ಸದ್ಯಕ್ಕೆ ಈಗ ನೆಕ್ಸ್ಟ್ ವಿಜಯ ರಾಘವೇಂದ್ರ ಅವರ ಬಹು ನಿರೀಕ್ಷೆಯ ಸಿನಿಮಾ ಅಂದ್ರೆ ಅದುವೇ ರಿಪ್ಪನ್ ಸ್ವಾಮಿ. ಮುಂದಿನ ತಿಂಗಳು ಇಪ್ಪತ್ತೊಂಬತ್ತಕ್ಕೆ ಈ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಬಹಳಷ್ಟು ಚೆನ್ನಾಗಿ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ, ನಟಿಸಿದ್ದಾರೆ ವಿಜಯ ರಾಘವೇಂದ್ರ. ಹಾಗಾದ್ರೆ ವಿಜಯ ರಾಘವೇಂದ್ರ ಅವರ ಸಿನಿಮಾ ಯಾವ ರೀತಿ ಇರುತ್ತೆ ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಕ್ಕೆ. ಇವರು ಆರಿಸ್ಕೊಳ್ಳುವಂತ ಸಿನಿಮಾ ಬಹಳನೇ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ, ಎಲ್ರಿಗೂ ಕೂಡ ಖುಷಿ ಇದೆ. ಅದರಲ್ಲೂ ಮಗ ಶೌರ್ಯ ಅವ್ರಿಗಂತೂ ತುಂಬಾನೇ ಖುಷಿ ಇದೆ. ಅವರು ಕೂಡ ಬಹಳಷ್ಟು ಎಕ್ಸೈಟೆಡ್ ಇಂದ ಸಿನಿಮಾನ ಫಸ್ಟ್ ಡೇ ಫಸ್ಟ್ ಶೋ ನೋಡಕ್ಕೆ ಕಾಯ್ತಿದ್ದಾರೆ. ವಿಜಯ ರಾಘವೇಂದ್ರ ಅವರ ಮಗ ಶೌರ್ಯ ಸಖತ್ತಾಗಿ ಬಾಡಿ ಬಿಲ್ಡಿಂಗ್ ವರ್ಕೌಟ್ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಅಷ್ಟೇನೆ ಮಗನನ್ನ ಲಾಂಚ್ ಮಾಡಬೇಕು ಫ್ಯೂಚರ್ ನಲ್ಲಿ ಎಂಬ ಆಸೆ ಇದೆ. ಒಳ್ಳೊಳ್ಳೆ ಕತೆಗಳನ್ನೇ ಈಗ ವಿಜಯ ರಾಘವೇಂದ್ರ ಸೆಲೆಕ್ಟ್ ಮಾಡ್ಕೊಂಡಿರುವಂತದ್ದು. ಸ್ವಪ್ನ ಮಂಟಪ ಅಂತ ಇತ್ತೀಚೆಗೆ ರಿಲೀಸ್ ಆಯ್ತು ಕಳೆದ ವಾರ. ಈಗ ನೆಕ್ಸ್ಟ್ ಮಂತ್ ಇನ್ನೊಂದು ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ. ಸಿನಿಮಾ ಪ್ರಮೋಷನ್ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ ವಿಜಯ ರಾಘವೇಂದ್ರ ಅವರು. ನಾನಂತೂ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ ಅಂತ ಮಗ ಶೌರ್ಯ ತಿಳಿಸಿದ್ದಾರೆ. ಅದೇ ರೀತಿ ಸಪೋರ್ಟಿವ್ ಆಗಿ ತಮ್ಮ ಶ್ರೀಮುರಳಿ ಅವರು ಕೂಡ ಇದ್ದಾರೆ. ವಿಜಯ ರಾಘವೇಂದ್ರ ಅವರಿಗೆ ಒಂದು ದೊಡ್ಡ ಸಪೋರ್ಟ್ ಅಭಿಮಾನಿಗಳು. ಸಿನಿಮಾ ವಿಜಯ ರಾಘವೇಂದ್ರ ಅವರ ಸಿನಿಮಾವನ್ನ ನೀವು ಕೂಡ ನೋಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.